ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಭಾರತದಲ್ಲಿ ವಿವಾಹಿತ ಮಹಿಳೆಯನ್ನ ಗುರುತಿಸುವುದು ತುಂಬಾ ಸುಲಭ. ಉದಾಹರಣೆಗೆ, ಹಿಂದೂ ಮಹಿಳೆಯರು ಅವರು ವಿವಾಹಿತರು ಎಂದು ಸೂಚಿಸಲು ಕೆಂಪು ಸಿಂಧೂರವನ್ನ ಹಚ್ಚಿಕೊಳ್ಳುತ್ತಾರೆ. ಇದು ಅವರು ವಿವಾಹಿತರು ಎಂದು ಸೂಚಿಸುವ ಸಂಕೇತವಾಗಿದೆ. ಅನೇಕ ಮಹಿಳೆಯರು ಮದುವೆಯ ನಂತರ ಕಾಲುಂಗುರವನ್ನ ಧರಿಸುತ್ತಾರೆ. ಅವುಗಳನ್ನ ಸಾಮಾನ್ಯವಾಗಿ ಬೆಳ್ಳಿಯಿಂದ ತಯಾರು ಮಾಡಲಾಗುತ್ತೆ. ಇದನ್ನ ಕಾಲಿನ ಎರಡೂ ಬೆರಳುಗಳಿಗೂ ಧರಿಸಲಾಗುತ್ತದೆ. ಮದುವೆಯ ಭಾಗವಾಗಿ ಮಹಿಳೆಯರು ಕಾಲುಂಗುರವನ್ನ ಧರಿಸುತ್ತಾರೆ. ಸಮಾರಂಭದಲ್ಲಿ ಮಹಿಳೆಯ ಕಾಲ್ಬೆರಳುಗಳಿಗೆ ಉಂಗುರಗಳನ್ನ ಹಾಕುವುದರಿಂದ ಆಕೆಯ ಗೌರವ, ಸಂತೋಷ ಮತ್ತು ಸಮೃದ್ಧಿಯನ್ನ ಸೂಚಿಸುತ್ತದೆ. ಇದು ಹೆಂಡತಿಯಾಗಿ ಅವಳ ಹೊಸ ಜವಾಬ್ದಾರಿಗಳು ಮತ್ತು ಕರ್ತವ್ಯಗಳನ್ನ ಪ್ರತಿನಿಧಿಸುತ್ತದೆ. ಮಾನವ ದೇಹದಲ್ಲಿ ಪ್ರಾಣ ಅಥವಾ ಜೀವಶಕ್ತಿಯು ಸಮತೋಲನಗೊಂಡಾಗ ವ್ಯಕ್ತಿಯು ಉತ್ತಮ ಆರೋಗ್ಯವನ್ನ ಅನುಭವಿಸುತ್ತಾನೆ. ಈ ಪ್ರಾಣವು ನಮ್ಮ ಕಾಲ್ಬೆರಳುಗಳವರೆಗೂ ಹರಿಯುತ್ತದೆ. ಕಾಲುಂಗುರವನ್ನ ಧರಿಸುವುದರಿಂದ ದೇಹದಲ್ಲಿ ಶಕ್ತಿಯ ಹರಿವನ್ನ ಸಮತೋಲನಗೊಳಿಸಲು ಸಹಾಯವನ್ನ ಮಾಡುತ್ತೆ. ಇದು ಪ್ರಾಣವನ್ನು ಕ್ರಿಯಾಶೀಲವಾಗಿರಿಸುತ್ತೆ. ಹೀಗಾಗಿ ಕಾಲುಂಗುರವನ್ನ ಧರಿಸುವುದರಿಂದ ನಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ. ಕಾಲುಂಗುರವನ್ನ ಧರಿಸುವುದರ ಮಹತ್ವವನ್ನ ಹೇಳುವ ಅನೇಕ ಕಥೆಗಳು ನಮ್ಮ ಧರ್ಮ ಗ್ರಂಥಗಳಲ್ಲಿ ಇದ್ದಾವೆ. ರಾಮಾಯಣದಲ್ಲಿ ಲಂಕಾ ರಾಕ್ಷಸ ರಾಜ ರಾವಣನು ರಾಮನ ಹೆಂಡತಿ ಸೀತೆಯನ್ನ ಅಪಹರಿಸಿದಾಗ ಅವಳು ತನ್ನ ಕಾಲ್ಬೆರಳ ಉಂಗುರುಗಳನ್ನ ಬದಿಗಿಟ್ಟಿದ್ದಳು. ರಾಮನು ಆಕೆಯನ್ನ ತನ್ನವಳೆಂದು ಗುರುತಿಸಿ ತನ್ನ ರಕ್ಷಣೆಗೆ ಬರಬೇಕೆಂದು ಅವಳು ಅದನ್ನ ಮಾಡುತ್ತಾಳೆ. ಕಾಲುಂಗುರಗಳನ್ನ ಇತ್ತೀಚಿನ ದಿನಗಳಲ್ಲಿ ಅನೇಕ ಮಹಿಳೆಯರಿಗೆ ಫ್ಯಾಷನ್ ಪರಿಕರವಾಗಿ ಮಾರ್ಪಟ್ಟಿವೆ. ಅವಿವಾಹಿತ ಹುಡುಗಿಯರು ಸಹ ಅವುಗಳನ್ನ ಧರಿಸಲು ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಅವರು ಅದನ್ನ ತಮ್ಮ ಪಾದಗಳ ಮೂರನೇ ಬೆರಳಿಗೆ ಧರಿಸುತ್ತಾರೆ. ಕೆಲವು ವಿವಾಹಿತ ಮಹಿಳೆಯರು ಬೆಳ್ಳಿಯ ಕಾಲುಂಗುರಗಳನ್ನ ಧರಿಸುವುದಿಲ್ಲ. ಆದರೆ ಇದು ತಪ್ಪು. ನಾವು ಯಾವಾಗಲೂ ಬೆಳ್ಳಿಯ ಕಾಲುಂಗುರವನ್ನೇ ಧರಿಸಬೇಕು. ನಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳನ್ನ ಹೋಗಲಾಡಿಸುವ ಶಕ್ತಿ ಇದಕ್ಕಿದೆ. ಹಾಗಾಗಿ ಬೇರೆ ಯಾವುದೇ ಲೋಹಕ್ಕಿಂತ ಬೆಳ್ಳಿಯಿಂದ ಮಾಡಿದ ಕಾಲುಂಗುರಗಳನ್ನ ಧರಿಸುವುದು ಮುಖ್ಯ. ವಿವಾಹಿತ ಮಹಿಳೆಯರು ತಮ್ಮ ಇಡೀ ಜೀವಿತಾವಧಿಯಲ್ಲಿ ಕಾಲುಂಗುರವನ್ನ ಧರಿಸುತ್ತಾರೆ. ಕೆಲವು ನಂಬಿಕೆಗಳ ಪ್ರಕಾರ ಕಾಲುಂಗುರಗಳನ್ನು ಧರಿಸುವುದು ಮುಟ್ಟಿನ ನೋವಿನಿಂದ ಪರಿಹಾರವನ್ನ ನೀಡುತ್ತೆ. ಪಾದದ ಎರಡನೇ ಬೆರಳಿನ ನರಗಳು ಮಹಿಳೆಯ ಗರ್ಭಾಶಯದೊಂದಿಗೆ ಸಂಪರ್ಕವನ್ನ ಹೊಂದಿವೆ. ಈ ಕಲ್ಪನೆಯು ಆಯುರ್ವೇದದ ಭಾರತೀಯ ಸಾಂಪ್ರದಾಯಿಕ ಔಷಧ ಪದ್ಧತಿಯಲ್ಲಿ ಪ್ರಚಲಿತವಾಗಿದೆ. ಓರ್ವ ಮಹಿಳೆಯು ಕಾಲುಂಗುರವನ್ನ ಧರಿಸಿದಾಗ ಕಾಲ್ಬೆರಳುಗಳ ಮೇಲೆ ಸ್ವಲ್ಪ ಒತ್ತಡವಿದೆ. ಇದು ಆಕೆಯ ಋತುಚಕ್ರವನ್ನ ನಿಯಂತ್ರಿಸುತ್ತದೆ, ಸಹಾಯವನ್ನ ಮಾಡುತ್ತೆ, ಆಕೆಯ ಗರ್ಭಾಶಯದ ಆರೋಗ್ಯಕ್ಕೆ ಕೊಡುಗೆಯನ್ನ ನೀಡುತ್ತೆ. ಅವಿವಾಹಿತ ಮಹಿಳೆಯರು ಕಾಲುಂಗುರಗಳನ್ನ ಧರಿಸಿದ್ರೆ ಮುಟ್ಟಿನ ನೋವಿನಿಂದ ಪರಿಹಾರವನ್ನ ಪಡೆಯಬಹುದು. ಹೀಗಾಗಿ ಕಾಲುಂಗುರವು ಸ್ತ್ರೀ ಸಂತಾನೋತ್ಪತ್ತಿ ವ್ಯವಸ್ಥೆಯ ಮೇಲೆ ಪ್ರಯೋಜನಕಾರಿ ಪರಿಣಾಮವನ್ನ ಬೀರುತ್ತದೆ. ಬೆಳ್ಳಿಯ ಕಾಲುಂಗುರವನ್ನ ವಿವಾಹಿತ ಮಹಿಳೆಯರಲ್ಲಿ ಹಲವಾರು ಭಾವನೆಗಳನ್ನು ಉಂಟು ಮಾಡುವುದಕ್ಕಾಗಿಯೂ ಕೂಡ ಬಳಸುತ್ತಾರೆ ಎಂಬುದು ನಂಬಿಕೆ ಇದೆ. ಬೆಳ್ಳಿಯು ಅನೇಕ ಅತೀಂದ್ರಿಯ ಮತ್ತು ಅದ್ಭುತವಾದಂತಹ ಗುಣಗಳನ್ನ ಹೊಂದಿದೆ ಎನ್ನುವಂತಹ ನಂಬಿಕೆ ಇದೆ. ಇದು ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕಬಹುದು ಮತ್ತು ಮರು ಹಂಚಿಕೆಯನ್ನ ಮಾಡಬಹುದು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ.